ನಮಸ್ಕಾರ. ದೇವರು ಈ ಜಗತ್ತಿನಾಗ ಎಲ್ಲರಿಗೂ ಒಂದಿಲ್ಲ ಒಂದು ಚಿಂತೆ ಕೊಟ್ಟೆ ಕೊಟ್ಟಾನ. ಚಿಂತೆ ಇಲ್ಲದ ಜೀವನ ಇಲ್ಲಿ ಯಾರಿಗೂ ಇಲ್ಲ. ಎಲ್ಲರಿಗೂ ಒಂದಿಲ್ಲ ಒಂದು ಚಿಂತೆ ಇದೆ. ಆದರೆ ಬರೀ ಚಿಂತೆ ಅಷ್ಟೇ ಕೊಟ್ಟಿಲ್ಲ, ಅದರ ಜೊತೆಗೆ ಖುಷಿನೂ ಕೊಟ್ಟನ, ಪ್ರೀತಿನೂ ಕೊಟ್ಟನ, ದಯೆ ಕೊಟ್ಟನ, ಕರುಣೆ ಕೊಟ್ಟನ, ಸಾಕಷ್ಟು ಅನುಭವಿಸ್ಲಿಕ್ಕೆ ಅವಕಾಶಗಳನ್ನು ಕೊಟ್ ಕೂಡ ಕೊಟ್ಟನ. ಇವೆಲ್ಲ ಕೊಟ್ಟು ಚಿಂತೆ ಕೊಟ್ಟನ. ಬರೇ ಚಿಂತೆ ಒಂದೇ ಕೊಟ್ಟರು ನಾವು ಚಿಂತೆ ಮಾಡ್ಬೋದಾಗಿತ್ತು, ಇಲ್ಲ, ಅದ್ರ ಜೊತೆಗೆ ಎಲ್ಲವೂ ಆತಿ. ಅದಕ್ಕೆ ಬರೀ ಚಿಂತೆ ಬಂದ ಚಿಂತೆ ಮಾಡ್ಕೊಂಡು ಕುಂದ್ರೋದಲ್ಲ, ಇತರ ವಿಷಯಗಳಿಗೂ ನಾವು ಗಮನ ಕೊಡ್ತೇವೆ. ಎಲ್ಲರ ಬದುಕಿನಲ್ಲಿ ಕೂಡ ವಿವಿಧ ರೀತಿಯ ಚಿಂತೆಗಳಾತನ. ಇವ್ರಿಗೊಂದು ರೀತಿ ಚಿಂತೆ ಇದ್ರೆ ಇವ್ರಿಗೆ ಇನ್ನೊಂದು ರೀತಿ ಚಿಂತೆ, ಇವ್ರ ಚಿಂತೆ ಇವ್ರಿಗೆ ಏ ಸಣ್ಣದ ಅನ್ನಿಸ್ತು, ಇವ್ರ ಚಿಂತೆ ಇವ್ರಿಗೆ ಭಾಳ ಸಣ್ಣದ ಅನ್ನಿಸ್ತು. ಆದ್ರೆ ಇವ್ರ ಚಿಂತೆ ಇವ್ರಿಗೆ ದೊಡ್ಡದು, ಇವ್ರ ಚಿಂತೆ ಇವ್ರಿಗೆ ದೊಡ್ಡದು, ಅವ್ರವ್ರ ಚಿಂತೆ ಅವ್ರವ್ರಿಗೆ ದೊಡ್ಡದು. ಬೇರೆಯವ್ರ ಚಿಂತೆ ನಮಗೆ ಭಾಳ ಸಣ್ಣದ ಅನಿಸ್ತು, ಅದೇನು ದೊಡ್ಡ ಸಮಸ್ಯೆನೇ ಅಲ್ಲ ಅನ್ನಿಸ್ಬೋದು. ಹಂಗ ಈ ಜಗತ್ನಾಗ ಒಂಥರ ವಿಸ್ಮಯ. ಈಗ ನನಗೊಂದು ಸಮಸ್ಯೆ ನಿಮಗ್ ಭಾಳ ಚಿಕ್ಕದಾಗಿ ಕಾಣತ್ತದ, ಅದೇನು ಜಲ್ದಿ ಪರಿಹರಿಸ್ಬಿಡ್ತೀರಿ, ನಿಮ್ಗೆ ಆ ಸಾಮರ್ಥ್ಯ ಅಂತ. ನಿಮಗೆ ಬಂದ ಸಮಸ್ಯೆ ನಾನು ಜಲ್ದಿ ಪರಿಹಾರ ಮಾಡ್ಕೊಂಡ್ಬಿಡ್ತೀನಿ, ಅದು ನನಗೆ ಬಂತಂದ್ರು, ಯಾಕಂದ್ರೆ ನನಗೆ ಆ ಸಾಮರ್ಥ್ಯ ಇತ್ತು, ನಿಮ್ಗೆ ಅದು ಭಾಳ ದೊಡ್ಡ ಕಷ್ಟ ಆಗಿತ್ತು. ಈ ರೀತಿಯಾದ ವಿಭಿನ್ನ ವ್ಯಕ್ತಿಗಳಲ್ಲಿ ವಿಭಿನ್ನವಾದ ಚಿಂತೆಗಳು ಅದ. ಈ ಚಿಂತೆಗಳು ಅಷ್ಟೇ ಇಲ್ಲ ಮನುಷ್ಯನಿಗೆ, ಅದರ ಜೊತೆ ಸಾಕಷ್ಟು ಖುಷಿಗಳು ಕೂಡ ಅದಾವ. ಆ ಖುಷಿಗಳನ್ನ ನಾವು ನೋಡ್ತಾ ಇಲ್ಲ. ಈ ಚಿಂತೆ ಒಂದ್ ಕೊಡ್ತಾನೆ ಭಗವಂತ, ಅದ್ರ ಜೊತೆ ನಾಲ್ಕು ಖುಷಿಗಳನ್ನು ಕೊಟ್ಟಿರ್ತಾನೆ. ಚಿಂತೆ ಒಂದೇ ಇರ್ತದ, ನಾಲ್ಕು ಖುಷಿಗಳು ಇರ್ತವ, ನಾಲ್ಕು ಹೆಚ್ಚಿಗೆ ಇರ್ತಾವ ಖುಷಿಗಳು. ನಾವು ಸಂಭ್ರಮಿಸ್ಲಿಕ್ಕೆ ಸಾಕಷ್ಟು ಅವಕಾಶಗಳು ಇರ್ತಾವ, ಬಹಳಷ್ಟು ಅವಕಾಶ ಕೊಟ್ಟಿರ್ತಾವ. ಆದ್ರೆ ಆ ನಮ್ಮ ದೃಷ್ಟಿ ಆ ಎಲ್ಲ ಅವಕಾಶಗಳನ್ನ ಮರ್ತು ಇದು ಒಂದ್ರ ಕಡೆನೇ ಇರ್ತವೆ. ಯಾಕಂದ್ರೆ ಅದರದ್ದೆಲ್ಲ ಖುಷಿ ಇದು ತಿಂದು ಕುಂತಿರ್ತದೆ ಚಿಂತಿ. ಏನ್ ಮಾಡಿದ್ರು ಮನಸ್ಸಿನ ಹಿಂಗ್ ಸರಸ್ಬೇಕಂದ್ರೂ ಸರಿಯಾಗಲ್ಲ, ಹಿಂಗ ಬಂದು ಎದುರು ನಿಂತು ಬಿಡ್ತು. ಹಿಂಗ ಒಂದು ಖುಷಿಯನ್ನ ಸಂಭ್ರಮಿಸ್ತಾ ಇದೀವಿ ಅನ್ನೋಟಿಗೆ ಅದು ಮತ್ತೆ ಬಂದು ಬಡದ್ ಬಿಡ್ತದ, ನಮ್ಮ ಒಂದ್ ಏಟ್ ಕೊಟ್ಟು ಹೋಗ್ಬಿಟ್ಟು ಮತ್ತ ನಾವು ನರಳಾಡ್ಕೊಂತ ಕುಂದಿರ್ತೀವಿ.
ಇದ್ರ ಜೊತೆಗೆ ಭಗವಂತ ನಮ್ಗೆ ಇನ್ನೊಂದು ಕೃಪೆ ಮಾಡ್ಯಾನ. ಏನಂದ್ರ ಅದೆಷ್ಟೋ ಮಧುರವಾದ ಸಂಬಂಧಗಳನ್ನ ನಮ್ಮ ಸುತ್ತಮುತ್ತಲು ಇಟ್ಟ. ಅವ್ರು ನಮಗೆ ಧೈರ್ಯ ತುಂಬ್ತಾರ, ಅವ್ರು ನಮಗೆ ಸ್ಥೈರ್ಯ ತುಂಬ್ತಾರ. ಧೈರ್ಯ ಸ್ಥೈರ್ಯವನ್ನ ತುಂಬುವಂತ ಮನಸ್ಥಿತಿಗಳು ನಮ್ಮ ಸುತ್ತಮುತ್ತಲು ಸಂಬಂಧದ ರೂಪದಲ್ಲಿ ನಮ್ಗೆ ಇಟ್ಟ. ಬರೀ ಅವರಷ್ಟೇ ಇಟ್ಟಿಲ್ಲ, ಅದ್ರ ಜೊತೆ ನಮ್ಗೆ ಚುಚ್ಚು ನೀಡೋರ್ನು ಇಟ್ಟಾನ, ಅಪಹಾಸ್ಯ ಮಾಡಿ ನಗೋರಿಗೂ ಇಟ್ಟಾನ. ಈ ರೀತಿಯಾಗಿ ಒಂದು ಸಮ್ಮಿಶ್ರದ ಜೀವನ ಇಲ್ಲಿ ಅದ. ನಮ್ಮ ಬೆಂಬಲಕ್ಕೂ ಸಾಕಷ್ಟು ಜನ ಆತರ, ನಮ್ಮ ವಿರೋಧಿಗಳೂ ಸಾಕಷ್ಟು ಜನ ಆತರ. ನಾವು ಚಾರ್ ಬಿತ್ತ ನಗಕ್ ನಕ್ಕ ಖುಷಿ ಪಡಂತ ಮನಸ್ಸುಗಳು ಸಾಕಷ್ಟು ಅದಾವ ನನ್ನೆದುರೆ ನಮ್ಮ ಸುತ್ತಮುತ್ತಲೇ. ನಾವು ಜಾರ್ ಬಿದ್ದಾಗ ಕನಿಕರದಿಂದ ಕೈ ಹಿಡಿದು ಎತ್ತುವತ್ತವ್ರು ಸಾಕಷ್ಟು ಜನ ಅದಾರ ನಮ್ಮ ಸುತ್ತಮುತ್ತಲು. ಎಲ್ಲರೂ ಅದ. ಆದ್ರೆ ನಮ್ಮ ದೃಷ್ಟಿ ಯಾಕಡೆ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಬರೀ ಚಿಂತೆಗಳ ಕಡೆಗೆ ಅಷ್ಟೇನು, ಆ ನಮ್ಮ ನಗೋರ್ ಕಡೆಗೆ ಅಷ್ಟೇ ಹಂಗೆ ತದ ನಮ್ಮ ಜೀವನ ಒಂದು ದೊಡ್ಡ ನರಕ ಆಗಿಬಿಡ್ತು. ನಮ್ಮ ದೃಷ್ಟಿ ಯಾರ ಕಡೆ ಇರಬೇಕು, ಯಾರು ನಮ್ಮ ಕೈ ಹಿಡಿದು ಎತ್ತರ ಅಂಥವ್ರ ಕಡೆಗೆ ಇರಬೇಕು, ನಮ್ಮನ್ನು ಹೊತ್ತು ಮೆರ್ಸಕ್ ಯಾರು ಖುಷಿ ಪಡ್ತಾರ ಅಂಥವ್ರ ಕಡೆಗೆ ಇರ್ಬೇಕು. ಸಾಕಷ್ಟು ನಮ್ಮ ಅವ್ವ ಅಪ್ಪದವ್ರು ನೋಡ್ರಿ ನಮ್ಮನ್ನು ಹೊತ್ತು ಮೆರ್ಸಕ್ ಇಷ್ಟಪಡ್ತಾರ. ಕೆಲವರು ನಮ್ಮ ಬೇಕಾದವ್ರು ಇರ್ತಾರ, ನಾವು ಬೆಳೆದ್ರೆ ಅವ್ರಿಗೆ ಖುಷಿ, ನಮ್ಗೆ ಒಳ್ಳೇದಾದ್ರೆ ಅವ್ರಿಗೆ ಸಂತೋಷ, ಅವರಿಗೆ ಒಳ್ಳೇದಾದಷ್ಟು ಸಂತೋಷ ಅಂತ ಜೀವಗಳು ಸಾಕಷ್ಟು ಅದಾವ. ಅವ್ರ ಕಡೆಗೆ ನಾವು ಗಮನ ಹರಿಸ್ತಾ ಇಲ್ಲ, ಅಂಥವ್ರ ಕಡೆಗೆ ನಾವು ಗಮನ ಹರಿಸ್ಬೇಕು. ಇವ್ರ ಕಡೆಗೆಲ್ಲ ಇವರು ಹೇಳ್ತಾರ ಹಂಗೆ. ಇವರಿಂದ ನಾವು ಎಚ್ಚರದಿಂದ ಇರ್ಬೇಕಷ್ಟೇ. ಜಾರಿ ಬೀಳಾರ್ದಂಗೆ ಎಚ್ಚರದಿಂದ ನಡ್ಯಾಕ ಅವ್ರ ಎದುರು ಬಿದ್ದೇವಂದ್ರೆ ನಂತರ ಬಾಪ ಅಂತೇಳಿ ನಾವು ಅವ್ರು ಅಂಥವ್ರ ಎದುರು ಎಚ್ಚರದಿಂದ ಇರ್ಬೇಕು. ನಾವು ಅವ್ರ ಕಡೆ ನಮ್ಮದೇ ಸಂಪೂರ್ಣ ಗಮನ ಕೊಡೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಎಚ್ಚರದಿಂದ ಇರ್ಬೇಕು. ಎಚ್ಚರದಿಂದ ನಮ್ಮ ಜೀವನದಲ್ಲಿ ನಾವು ಎಚ್ಚರದಿಂದ ಇದ್ದೇವಂದ್ರೆ ಜಾರಿ ಬೀಳೋದು ತಪ್ತದ ಅಷ್ಟೇ. ಅದಕ್ಕೆ ಅವರೂ ಬೇಕು, ಬರೀ ಬೆಂಬಲಿಸೋರು ಇದ್ರೆ ಅಷ್ಟೇ ಸಾಕಂತ ಅವರೂ ಬೇಕು. ಅವರನ್ನ ನಾವು ನಮ್ಮ ಮೆಟ್ಟಿಲಾಗಿ ಬಳಸ್ಕೋಬೇಕು ಹೊರತು ನಮ್ಮ ಜಾರು ಬಂಡಿಯಾಗಿ ಬಳಸ್ಕೋಬಾರ್ದು. ಮತ್ತು ಯಾಕೆ ಹೋಗ್ಬಿಡ್ತೀನಿ, ಮತ್ತು ಇಲ್ಲಿ ಸಾಕಷ್ಟು ಖುಷಿ ವಿಚಾರಗಳು ಕೂಡ ಸಾಕಷ್ಟು ಅದಾವ. ಚಿಂತೆಗೆ ಎಷ್ಟು ವಿಷಯ ವಿಷಯಗಳದಾವ, ಅದಕ್ಕಿಂತಲೂ ನಾವು ಸಂಭ್ರಮಿಸ್ಲಿಕ್ಕೆ ಏನು ಬೇಕು ಅಂತ ವಿಷಯಗಳು ಕೂಡ ಸಾಕಷ್ಟು ಅದಾವ. ಆ ವಿಷಯಗಳನ್ನು ಕೂಡ ನಾವು ಗಮನದಲ್ಲಿ ತಗೋಬೇಕು. ಅವುಗಳನ್ನು ಬಿಟ್ಕೊಡ್ತೀವಿ ನಾವು, ಬರೇ ಇದು ಒಂದ್ರ ಕಡೆಗೇ ಗಮನ ಕೊಡ್ತಿರ್ತೀವಿ. ಹಂಗಾಗಿ ಅದ್ದಂತ ಕೈದಾಗ ಸಂಭ್ರಮಿಸ್ಲಿಕ್ಕೆ ಎಷ್ಟು ಅವಕಾಶಗಳದಾವ, ಅವುಗಳೆಲ್ಲ ಕೈ ಜಾರಿ ಹೋಗಕ್ ಬಿಟ್ಬಿಡ್ತೀವಿ. ಅದು ಹಂಗಾಗಬಾರ್ದು. ಸ್ವಲ್ಪ ಬದಲಾವಣೆ, ಸ್ವಲ್ಪ ಪರಿವರ್ತನೆ ನಮ್ಮ ದೃಷ್ಟಿಕೋನದಲ್ಲಿ, ನಮ್ಮ ಮನಸ್ಥಿತಿಯಲ್ಲಿ, ನಮ್ಮ ಸಂಬಂಧಗಳಲ್ಲಿ ಸ್ವಲ್ಪ ಹಿಂಗ ಈ ಕಡೆ ತಿರುಗಿದ್ದವ್ರು ಈ ಕಡೆ ತಿರುಗಿ ನಿಂತ್ರೆ ಸಾಕು, ನಾವು ಎಲ್ಲ ಸರಿ ಹೋಗ್ತವೆ, ಎಲ್ಲ ಅಂತೂ ಸೊಗಸಾಗಿರ್ತವೆ. ಧನ್ಯವಾದಗಳು.